ನಾನು ಚಿಕ್ಕಮಗಳೂರ ರಾಯನಾಯಕ್ ಅಂಥೇಳಿ ಸಿಂಗರು. ಪಕ್ಕದಲ್ಲಿರೋರು ಕ್ರಿಸ್ಟಲಿನ್ ಮಾಲೀಕರು ಜಿತೇಂದ್ರ ಅಂಥೇಳಿ, ದರ್ಶನ್ ಆನಂದ್ ಇವರು ಸಹ ಸಿಂಗರು. ಪಕ್ಕದಲ್ಲಿರೋರು ಕ್ರಿಸ್ಟಲಿನಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ನಮಸ್ಕಾರ. ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಕ್ರಿಸ್ಟಲಿನಲ್ಲಿ ಬುಧವಾರ ದಿನ 26ನೇ ತಾರೀಕಿಗೆ ಇಟ್ಕೊಂಡಿದ್ದೇವೆ. ಇವತ್ತಿನ ದಿನ ಒಂದಕ್ಕೆ ಒಂದು ಫ್ರೀ ಕಾಂಬೋ ಆಫರ್ಸ್ ಅಂಥೇಳಿ ನಾವು ಎಲ್ಲ ಕಡೆ ಕೇಳ್ತಾ ಇದ್ದೇವೆ. ಅದೇ ಬೇಸಲ್ಲಿ ಒಂದು ಒಳ್ಳೆಯ ಊಟ, ಊಟದ ಜೊತೆಗೆ ಒಂದು ಹಾಡಿನ ಕಾರ್ಯಕ್ರಮವನ್ನು ನಾವು ಚಿಕ್ಕಮಗಳೂರಲ್ಲಿ ಇಟ್ಕೊಂಡಿದ್ದೇವೆ. ಕೇವಲ 333 ರೂಪಾಯಿಗೆ ಒಂದು ಒಳ್ಳೆಯ ಅನ್ಲಿಮಿಟೆಡ್ ನಾರ್ತ್ ಇಂಡಿಯನ್ ಊಟ, ಅದರ ಜೊತೆಗೆ ಕರೋಕೆ ಸಿಂಗ್ ಮಾಡುವಂತಹ ಅವಕಾಶ. 333 ಕೊಟ್ಟು ಊಟಕ್ಕೆ ಬರುವವರಲ್ಲಿ ಯಾರು ಹಾಡಲಿಕ್ಕೆ ಇಷ್ಟಪಡ್ತಾರೆ ಅವರಿಗೆ ಒಂದು ಹಾಡನ್ನು ಹಾಡಲಿಕ್ಕೆ ಅಲ್ಲಿ ಅವಕಾಶ ಮಾಡಿಕೊಡಲಾಗ್ತದೆ. ಒಂದು ವೇಳೆ ಫ್ಯಾಮಿಲಿ ಸಹ ಬರ್ಬೋದು, ಫ್ರೆಂಡ್ ಸರ್ಕಲ್ ಬರ್ಬೋದು, ಯಾರೇ ಬರ್ಬೋದು. 333 ರೂಪಾಯಿ ಪರ್ ಹೆಡ್. ಇದು ಏನಂತಂದರೆ ಹಾಡು ಹೇಳೋರಿಗೆ ಒಂದು ಒಳ್ಳೆಯ ವೇದಿಕೆ, ಒಳ್ಳೆಯ ಸೌಂಡ್ಸ್ ಜೊತೆಗೆ ಹಾಡುವಂಥ ಒಂದು ಅವಕಾಶ, ಒಂದು ಒಳ್ಳೆಯ ಅಟ್ಮಾಸ್ಫಿಯರ್ ಇರ್ತದೆ, ಜೊತೆಗೆ ಸ್ವಾದಿಷ್ಟವಾದ ನಾರ್ತ್ ಇಂಡಿಯನ್ ಊಟ ಇರ್ತದೆ. ಇದರೆಲ್ಲರ ಕಾಂಬಿನೇಷನ್ ಆದರೆ ಆ ಒಂದು ಟೈಮಿನ ಖುಷಿನೇ ಬೇರೆ. ಇಂಥ ಒಂದು ಅಟ್ಮಾಸ್ಫಿಯರ್ ಫಸ್ಟ್ ಟೈಮ್ ಚಿಕ್ಕಮಗಳೂರಲ್ಲಿ ಒಂದು ಕ್ರಿಯೇಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಬುಧವಾರ 26ನೇ ತಾರೀಕಿಗೆ ಅನ್ಲಿಮಿಟೆಡ್ ನಾರ್ತ್ ಇಂಡಿಯನ್ ಊಟ ಜೊತೆಗೆ ಹಾಡುವ ಅವಕಾಶ, ಹಾಡನ್ನು ಕೇಳುವ ಅವಕಾಶ ಚಿಕ್ಕಮಗಳೂರಿನಲ್ಲಿ ಇದೆ. 333 ರೂಪಾಯಿಗೆ ಟಿಕೆಟ್ ಸಿಗ್ತದೆ. ಜಿತೇಂದ್ರ ಅವರ ಕ್ರಿಸ್ಟಲಿನಲ್ಲಿ ಟಿಕೆಟ್ ಸಿಗ್ತದೆ ಹಾಗೂ ಅವರ ನಂಬರಿಗೆ ನೀವು ಕಾಲ್ ಮಾಡಿ ಸಹ ಟಿಕೆಟನ್ನು ಬುಕ್ ಮಾಡ್ಬೋದು.
ಪ್ರೋಗ್ರಾಮ್ ನಡೆಯೋ ಸ್ಥಳ ಸರ್?
ಕ್ರಿಸ್ಟಲಿನ್ ಬಸವನಹಳ್ಳಿ, 7:30ರಿಂದ ರಾತ್ರಿ 10:30 ತನಕ ಈ ಟೈಮಿಂಗ್ ಇರ್ತದೆ.
Suddi 18 ಸದಾ ನಿಮ್ಮೊಂದಿಗೆ.